ನಮಸ್ಕಾರ ರೀ ಎಲ್ಲರಿಗೂ ನಮಸ್ಕಾರ. ಆರಾಮದಿರಿ ಎಲ್ಲರೂ? ನೋಡ್ರಿ, ಬೆಳಗಾವಿ ಜಿಲ್ಲೆದಾಗ ಒಂದು ರಾಜ್ಯದಾಗ ಒಂದು ಇವತ್ತು ದೇಶ ನೋಡುವಂಥ ಒಂದು ಇತಿಹಾಸದ ಒಂದು ದಾಖಲೆ ಮಾಡಿದಂಥ ಬೆಳಗಾವಿ ಶಾಸಕ ಯಾರು ಗೊತ್ತಾ? ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಬಿ ಜೆ ಪಿ ಧ್ವಜ ಹಾರಿಸುವಂಥ ಒಂದು ಐತಿಹಾಸಿಕ ನಿರ್ಣಯ ಇವತ್ತು ಆ ಶಾಸಕ ಮಾಡಿದಾನಂದರೆ ಆ ಶಾಸಕನ ಬಗ್ಗೆ ನಾವು ಸುದ್ದಿ ಹೇಳಕ್ಕೆ ಬರ್ಬೇಕಿರಲ್ಲ. ನೋಡ್ರಿ ಹೆಂಗೆ ಗ್ರೌಂಡ್ ನೆಟ್ವರ್ಕ್ ಇದೆ, ಮನೆ ಮನೆಗೆ ಹೋಗಿ ತಿರುಗಾಡಿ ಮತದಾರನ ಹೆಂಗೆ ಒಲಿಸಿರಬೇಕು ಮತ್ತು ಕೇಡ್ರ ಮಟ್ಟದಾಗ ಲೀಡ್ರ್ ಹೆಂಗೆ ಆಗಬೇಕನ್ನೋದ ತನ್ನ ಕ್ಷೇತ್ರದಾಗ ಮೂವತ್ತು ಕೌನ್ಸಿಲರ್ಗಳನ್ನ ತರಿಸ್ತಾನಂದ್ರೆ ಆರಿಸಿ ಎಂಥ ಶಾಸಕರಿ. ಇಂಥ ಶಾಸಕನ ಭಾರತೀಯ ಜನತಾ ಪಕ್ಷದವರ ಮಂತ್ರಿ ಮಾಡೋದಿಲ್ಲ, ಅಲ್ಪಸಂಖ್ಯಾತರಂತಾರೆ. ಯಾರಂದ್ರೆ ಗೊತ್ತಾತೇನ್ರಿ ನಿಮಗೀಗ? ತಿಳಿತಿರಲ್ಲ ಅಲ್ಪಸಂಖ್ಯಾತರ ಅಂದ ತಕ್ಷಣ. abhay patil ಅಂತ ಚಾಣಾಕ್ಷ ಚತುರ ಇವತ್ತು karnataka ದ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ನೋಡಬೇಕು. ಈಗ ತಕ್ಷಣ ಬೆ ಬ ದಿಲ್ಲಿಗೆ ಹೋಗಿದ್ದಾರೆ ಬೊಮ್ಮಾಯಿ ಅವರ. ಬರುವಾಗ ಅಭಯ್ ಪಾಟೀಲ್ಗೆ ಒಂದು ಸಿಹಿ ಸುದ್ದಿ ತರಬೇಕು, karnataka ರಾಜ್ಯದ ಸಚಿವ ಸಂಪುಟ ಸ್ಥಾನ abhay patil ಕೊಡಬೇಕು. ಯಾಕೆ ಕೊಡ್ಬೇಕಂತೀರಿ? ಏನು ಸಾಧನೆ ಮಾಡಿದಾರೆ abhay patil ಅಂತ ಹೇಳ್ತಿರ್ಬೇಕು ನೀವು. ಬಿ ಜೆ ಪಿ ಇತಿಹಾಸ ಬೆಳಗಾವಿ ಜಿಲ್ಲಾದಾಗ ಎಂದೂ ಇಷ್ಟು ಸೀಟ ಬಂದಿರಲಿಲ್ಲ. ಆದ್ರೆ abhay patil ಯಾವ ರೀತಿ ಚಾಣಕ್ಯ ತಂತ್ರ ರೂಪಣೆ ಮಾಡಿ ಇವತ್ತು ಬೆಳಗಾವಿ ಮಹಾನಗರದಾಗ ಬಿ ಜೆ ಪಿ ಬಹುಮತ ಮಾಡುವಂಗೆ ತೋರಿಸಿಕೊಟ್ಟಾನಂದ್ರೆ ಆ ಶಾಸಕಗೆ ಬೋನಸ್ ಏನು ಕೊಡ್ಬೇಕು ಹೇಳ್ರಿ? ಬಂಪರ್ ಬಹುಮಾನ. ಅಮಿತ್ ಶಾ ಮತ್ತು ಕಟೀಲ್ ಕುಮಾರ್, ಬಸವರಾಜ ಬೊಮ್ಮಾಯಿ, ನರೇಂದ್ರ ಮೋದಿ ಅವರ ನಿಮ್ಮ ಶಿಸ್ತಿನ ಸಿಪಾಯಿ ಬೆಳಗಾವಿಯಲ್ಲಿ ಕಾಯ ವಾಚ ಮನಸಾದಿಂದ ಎಷ್ಟೊಂದು ಪ್ರಾಮಾಣಿಕತನದಿಂದ ಪಕ್ಷವನ್ನು ಸಂಘಟಿಸಿ ಮನೆ ಮನೆಗೆ ಟಚ್ ಇಟ್ಕೊಂಡು ಅವರ ಪ್ರತಿಯೊಂದು ಅಹವಾಲವನ್ನು ಸ್ವೀಕಾರ ಮಾಡಿಕೊಂಡು ಎಷ್ಟು ಚಂದ ಇವತ್ತು ಬೆಳಗಾವಿ ಜಿಲ್ಲಾದಾಗ ಎಮ್ ಇ ಎಸ್ ಪ್ರಾಬಲ್ಯನ ಮುರಿದಂಥ ಈ ಶಾಸಕನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದಾಗ ಇವತ್ತು ಒಬ್ಬ ಪ್ರಾಮಾಣಿಕ ಶಾಸಕ ಅಂದ್ರೆ abhay patil. ಇವತ್ತು ಬೆಳಗಾವಿ ನಗರದಾಗ ಕಾರ್ಪೊರೇಷನ್ ಮಹಾನಗರ ಇಲೆಕ್ಷನ್ದಾಗ ಮೂವತ್ತು ಸೀಟ್ ತನ್ನ ಕ್ಷೇತ್ರನಾಗ ತಂದು ಉಳಿದದ ಸೀಟ್ ಬೇರೆ ಕಡೆ ಬಂದು ಇವತ್ತು ಬಹುಮತ ಸಾಬೀತಂತ ಮಾಡಿ ಇವತ್ತು ಮಹಾಪೌರ್ ಮತ್ತು ಉಪಮಹಾಪೌರ್ ತನ್ನ ಕಪಿ ಮುಷ್ಟಿ ತನ್ನ ಪಕ್ಷದಲ್ಲಿ ಇಟ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂದ್ರೆ abhay patil ಎಷ್ಟೊಂದು ವರ್ಕ್ ಮಾಡಿರ್ಬೇಕಲ್ಲಿ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಹಿತ ಅಭಯ ಪಾಟೀಲ್ರ ಮಾತು ಹೆಂಗೆ ಕೇಳ್ಯಾರ, ಮಣಿ ಮಣಿ ಹೆಂಗೆ ತಿರುಗಾಡಾರ, ರಾತ್ರಿ ಹಗಲಿ ತಿರುಗಾಡಿ ಪಕ್ಷ ಸಂಘಟನೆ ಮಾಡಿ ಇವತ್ತು ನಂದು ತಾಕತ್ತು ಮತ್ತು ನಂದು ಸಾಮರ್ಥ್ಯ ಏನೈತಿ, ನಾನು ಹ್ಯಾಟ್ರಿಕ್ ಆದರೂ ಸಹಿತ ನನಗೆ ಮಂತ್ರಿ ಕೊಡಲಿಲ್ಲಲ್ಲ ಅನ್ನೋದು ಇವತ್ತು ಡಬಲ್ ಬೋನಸ್ ಕೊಡ್ಬೇಕು ಅಭಯ್ ಪಾಟೀಲ್ಗೆ. ಬಸವರಾಜ ಬೊಮ್ಮಾಯಿ ಅವರೇ, ಈಗ ನೀವು ದಿಲ್ಲಿಗೆ ಹೋಗಿದ್ದೀರಿ, ಎಷ್ಟು ಜನ ಅಭಿಮಾನಿಗಳದಾರ ಅಭಯ್ ಪಾಟೀಲ್ ಅವರ ಅಭಿಮಾನಿಗಳ, ಇದನ್ನು ಶೇರ್ ಮಾಡ್ರಿ, ಬಸವರಾಜ ಬೊಮ್ಮಾಯಿಗೆ ಮುಟ್ಟಬೇಕು. karnataka ರಾಜ್ಯದಾಗ ಉತ್ತರ karnataka ದ ಪ್ರಮುಖ ಸ್ಥಾನ ಬೆಳಗಾವಿ ಮಹಾನಗರ ಪಾಲಿಕೆ, ಅಲ್ಲಿ ಎಮ್ ಇ ಎಸ್ ಅನ್ನ ದೂರ ತಳ್ಳಿ ಇವತ್ತು ಭಾರತೀಯ ಜನತಾ ಪಕ್ಷದ ಒಂದು ಧ್ವಜ ಹಾರಿಸುವಂಥ ಕಿರೀಟ ಮಾಡಿದಂಥ ಅಭಯ್ ಪಾಟೀಲ್ಗೆ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕು. ಅಲ್ಲಿ ನೋಡ್ರಿ, ಮೂವತ್ತು ಸ್ಥಾನ ತಮ್ಮ ಕ್ಷೇತ್ರದಾಗ ತಂದ್ರ ಉಳಿದಿದ್ದ ಕ್ಷೇತ್ರ ಬೇರೆ ಕಡೆ ಬಂದಾವ. ಆದ್ರೆ ಇಲ್ಲಿ ಅನಿಲ್ ಬೆನಕೆ ಮಾತ್ರ ಮೈನಸ್ ಆಗ್ಯಾರ, ಮೊದಲ್ಕಿಂತಲೂ ಎರಡು ಸ್ಥಾನ ಕಳ್ಕೊಂಡಂಗಾಗೈತಿ. ಆದ್ರೆ ಅಭಯ್ ಪಾಟೀಲ್ ಮಾತ್ರ ಎದೆಗುಂದಲಿಲ್ಲ. ಎಷ್ಟೊಂದು ಜನರ ಜೊತೆ, ಯುವಕರ ಜೊತೆ, ಕಾರ್ಯಕರ್ತರ ಜೊತೆ ಯಾವುದೂ ವಿವಾದ ಇಲ್ಲದ, ಯಾವುದೂ ಹೆಚ್ಚು ಭಾಷಣ ಮಾಡಲ್ದ ನೆಟ್ವರ್ಕ್ ಮಾಡಿದಂಥ ಅಭಯ್ ಪಾಟೀಲ್ನ ಕಾರ್ಯತಂತ್ರ ನೋಡಿ ಇವತ್ತು ನಳಿನ್ ಕುಮಾರ್ ಕಟೀಲ್ ತಕ್ಷಣ ಹೈಕಮಾಂಡ್ಗೆ ವಿಷಯ ರವಾನೆ ಮಾಡಬೇಕು. ಅಭಯ್ ಪಾಟೀಲ್ಗೆ ಸಚಿವ ಸ್ಥಾನ ಕೊಟ್ಟು ಒಂದು ಬೋನಸ್ ಬಂಪರ್ ಕೊಟ್ರಿ, ಮುಂದೆ ಮತ್ತೆ ಕಾಯಂ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲಾದಾಗ ಗಟ್ಟಿ ನೆಲ ಊರ್ತೈತಿ ಅನ್ನೋದ ಇದಕ್ಕೆ ಅಭಯ್ ಪಾಟೀಲನ ಸಾಕ್ಷಿ. ಈಗ ಮಂತ್ರಿ ಸ್ಥಾನ ಚಿಗರಾಕ್ ಹೊಂಟೈತಿ, ಮತ್ತ ramesh jarkiholi ಗೆ ಮಂತ್ರಿ ಕೊಡೋದು ಖಚಿತ ಆಗೈತಿ. ಅದರ ಜೊತೆಗೆ ಅಭಯ್ ಪಾಟೀಲ್ಗೂ ಮಂತ್ರಿ ಸ್ಥಾನ ಕೊಟ್ರೆ ಏನು ಕಡಿಮೆ ಅಲ್ಲ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಾಗ ಇವತ್ತು ನಗರ ಪಾಲಿಕೆ ಚುನಾವಣೆದಾಗ ಅಭಯ್ ಪಾಟೀಲ್ ಬಹಳ ಮೆಹನತ್ ಮಾಡ್ಯಾರ, ಬಹಳ ಕಸರತ್ತು ಮಾಡ್ಯಾರ, ಬಹಳ ದುಡ್ದಾರ. ಎಲ್ಲ ಕಾರ್ಯಕರ್ತರನ್ನ ಒಕ್ಕಟ್ಟು ಮಾಡ್ಕೊಂಡು ಇವತ್ತು ಕೀರ್ತಿ ಪತಾಕೆ ಹಾರ್ಸ್ಯಾರ. ಅದ್ರ ಸಲುವಾಗಿ ಅಭಯ್ ಪಾಟೀಲ್ನ ಎಷ್ಟು ಅಭಿಮಾನಿಗಳದಾರಿ, ಈ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತಾನೆ, ಮತ್ತು ಹುರುಪು ಬರುವಂಗ ಅಭಯ್ ಪಾಟೀಲ್ಗೆ ಸಪೋರ್ಟ್ ಮಾಡ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.